ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಹೈನುಗಾರಿಕೆಯಲ್ಲಿ ನಿರಂತರ ಪರಿಶ್ರಮ, ಆಸಕ್ತಿ ಇದ್ದಾಗ ಮಾತ್ರ ಆರ್ಥಿಕ ಯಶಸ್ಸು ಗಳಿಸಲು ಸಾಧ್ಯ. ಶಿರಾ ತಾಲೂಕಿನಲ್ಲಿ ಪ್ರತಿನಿತ್ಯ ಐವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಹೈನುಗಾರಿಕೆ ಬಗ್ಗೆ ರೈತರಿಗೆ ಹೆಚ್ಚು ತರಬೇತಿ ನೀಡಿ ಒಂದು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡುವುದೇ ನಮ್ಮ ಗುರಿ. ಪ್ರತಿದಿನ ಇಪ್ಪತ್ತೈದು ಲೀಟರ್ ಹಾಲು ಉತ್ಪಾದನೆ ಮಾಡಿ ಡೈರಿಗೆ ಹಾಕುವ ನೂರ ಅರವತ್ತು ರೈತರಿಗೆ ತರಬೇತಿ ನೀಡಿ ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಿಕೊಳ್ಳುವಂತೆ ಅರಿವು ಮೂಡಿಸಲಾಗಿದ್ದು, ಹೆಚ್ಚು ಹಾಲು ಉತ್ಪಾದನೆಯಿಂದ ಬಡರೈತ ಕುಟುಂಬಗಳ ಆರ್ಥಿಕ ಸದೃಢತೆಗೆ ಮತ್ತಷ್ಟು ಬಲ ನೀಡಲಿದೆ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ಆರ್ ಗೌಡ ಹೇಳಿದರು. ಶಿರಾನಗರದ ನಂದಿನಿ ಕ್ಷೀರಭವನದಲ್ಲಿ ಡಾಕ್ಟರ್ ವರ್ಗೀಸ್ ಕುರಿಯನ್ ಸಭಾಂಗಣದಲ್ಲಿ ಪ್ರಗತಿಪರ ಹಾಲು ಉತ್ಪಾದಕರಿಗೆ ಆಯೋಜಿಸಿದ್ದ ವೈಜ್ಞಾನಿಕ ಹೈನುಗಾರಿಕೆ ಕುರಿತು ನಡೆದ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ವೈಜ್ಞಾನಿಕ ಹೈನುಗಾರಿಕೆ ಬಗ್ಗೆ ಸಂಪನ್ಮೂಲ ವ್ಯಕ್ತಿ ನೀಡುವಂತಹ ಮಾಹಿತಿಯನ್ನು ಪಡೆದು ತಮ್ಮ ಹೈನುಗಾರಿಕೆಯಲ್ಲಿ ಅಳವಡಿಸಿಕೊಂಡರೆ ಯಶಸ್ವಿ ಹಾಲು ಉತ್ಪಾದಕರಾಗಬಹುದು. ಹಾಲು ಉತ್ಪಾದಕರು ಮ್ಯಾಟ್ ಸೇರಿದಂತೆ ಇತರ ಸಲಕರಣೆಗಳನ್ನು ನೀಡುವಂತೆ ಮನವಿ ಮಾಡಿದ್ದು, ಏಪ್ರಿಲ್ನಲ್ಲಿ ನಡೆಯುವ ಹಾಲು ಒಕ್ಕೂಟದ ಬಜೆಟ್ನಲ್ಲಿ ಇಂತಹ ಸೌಲಭ್ಯಗಳಿಗೆ ಹೆಚ್ಚು ಆದ್ಯತೆ ನೀಡಿ ಅತಿ ಶೀಘ್ರದಲ್ಲಿಯೇ ಹಾಲು ಉತ್ಪಾದಕರಿಗೆ ಬೇಕಾಗುವಂತಹ ಸೌಲಭ್ಯಗಳನ್ನು ವಿತರಣೆ ಮಾಡುತ್ತೇವೆ. ಹಾಲು ಒಕ್ಕೂಟ ಉತ್ಪಾದಕರಿಗೆ ಎಲ್ಲ ಸೌಲಭ್ಯಗಳು ನೀಡಲು ಬದ್ಧವಾಗಿದ್ದು, ಶಿರಾ ತಾಲೂಕಿನಲ್ಲಿ ರೈತರು ಹಾಲು ಉತ್ಪಾದನೆ ಹೆಚ್ಚಳ ಮಾಡಿಕೊಳ್ಳುವುದರ ಜೊತೆಗೆ ಹಾಲಿನ ಗುಣಮಟ್ಟವನ್ನು ಕಾಪಾಡಿಕೊಳ್ಳಬೇಕು ಎಂದರು. ತುಮಕೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸನ್ ಮಾತನಾಡಿ, ಶಿರಾ ತಾಲೂಕಿನ ರೈತರು ಡೈರಿಗಳಿಗೆ ಆಗುತ್ತಿರುವ ಹಾಲಿನ ಗುಣಮಟ್ಟ ಉತ್ತಮವಾಗಿರುವ ಕಾರಣ ಶಿರಾ ಹಾಲನ್ನು ಬಾಂಬೆಗೆ ಕಳುಹಿಸುವಂತಹ ಕೆಲಸ ಒಕ್ಕೂಟ ಮಾಡುತ್ತಿದೆ. ಹಾಲಿನ ಉತ್ಪಾದನೆಯನ್ನು ಹೆಚ್ಚಳದ ಜೊತೆಗೆ ಇದೇ ರೀತಿ ಗುಣಮಟ್ಟದ ಹಾಲನ್ನು ನೀಡಿದರೆ ಇತರೆ ರಾಜ್ಯಗಳಿಗೂ ಕಳಿಸಲು ಸಹಕಾರಿಯಾಗುತ್ತದೆ. ಅಲ್ಲದೆ ಇದರಿಂದ ಬಂದಂತಹ ಲಾಭಾಂಶವನ್ನು ಆ ಭಾಗದ ಹಾಲು ಉತ್ಪಾದಕರಿಗೆ ನೀಡಲು ಸಹಕಾರಿಯಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಇಪ್ಪತ್ತೈದು ಲೀಟರ್ ಹಾಲು ನಿತ್ಯ ಡೈರಿಗೆ ಹಾಕುವ ನೂರ ಐವತ್ತು ಪ್ರಗತಿಪರ ರೈತರಿಗೆ ಖನಿಜ ಮಿಶ್ರಣ, ಕೆಚ್ಚಲುಬಾವು ಔಷಧಿ, ಹೈನುಗಾರಿಕೆ ಕೈಪಿಡಿಯನ್ನು ವಿತರಣೆ ಮಾಡಲಾಯಿತು. ವೈಜ್ಞಾನಿಕ ಹೈನುಗಾರಿಕೆ ಬಗ್ಗೆ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ರಾಘವನ್ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಕೆಎಂಎಫ್ ವ್ಯವಸ್ಥಾಪಕರಾದ ಚಂದ್ರಶೇಖರ್, ಶ್ರೀನಿವಾಸ್, ಶಿರಾ ಒಕ್ಕೂಟದ ಉಪ ವ್ಯವಸ್ಥಾಪಕ ಗಿರೀಶ್, ವಿಸ್ತರಣಾ ಅಧಿಕಾರಿಗಳಾದ ಚೈತ್ರ, ಕಿರಣ್ ಕುಮಾರ್, ಸಮಾಲೋಚಕ ದಯಾನಂದ್, ಪಶುವೈದ್ಯ doctor Srikanth, chemistry P M Babu, Fakhruddin, Hanumantharaya ಸೇರಿದಂತೆ ಶಿರಾ ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಗತಿಪರ ರೈತರು, ಉತ್ಪಾದಕರು ಉಪಸ್ಥಿತರಿದ್ದರು.
ತಯಾರಾಗ್ತದೆ. ಯಾಕಂದ್ರೆ ನಾನು ಹಲವಾರು ಜನ, ಎಷ್ಟೋ ಜನ ನನ್ನ ಯುವಕರನ್ನ ನೋಡ್ತೀನಿ. ಪ್ರಾರಂಭದಲ್ಲಿ ಅಣ್ಣ ನಾನು ಫಾರಂ ಮಾಡ್ತೀನಿ, ನನಗೆ ಸಪೋರ್ಟ್ ಮಾಡು ಅಂತ ಫಾರಂ ಕೂಡ ಮಾಡ್ತಾರೆ. ಒಂದು ಹತ್ತು ಹಸು ಕಟ್ತಾರೆ, ಇಪ್ಪತ್ತು ಹಸು ಮಾಡ್ತಾರೆ. ಆಮೇಲೆ ಹಸು ಸಂಖ್ಯೆ ಜಾಸ್ತಿ ಆದ್ರೆ ಜಾಸ್ತಿ ಆಗಿ ಅವ್ರ ನಾಲೆಜ್ ಹೆಚ್ಚಳ, ಆ ಒಂದು ನಿರಾಸಕ್ತಿ, ಆ ಭಾವನೆ ಬಂದು ಮತ್ತೆ ಎಂಟೈರು ಆ ಹಸುಗಳನ್ನು ಕೂಡ ಮಾರಾಟ ಮಾಡ್ತಾರೆ.
ಅದಾಗಬಾರ್ದು. ಅದನ್ನ ನೀವು ನಿರಂತರವಾಗ್ತಕ್ಕಂಥ ನಿಮ್ಮಲ್ಲಿ ಆ ಆಸಕ್ತಿ ಇದ್ದಾಗ ಮಾತ್ರನೇ ಈ ಉದ್ಯಮದಲ್ಲಿ ಯಶಸ್ಸು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲರೂ ಕೂಡ ಆರ್ಥಿಕವಾಗಿ ಶಕ್ತಿವಂತರಾಗೋದಕ್ಕೆ ಸಾಧ್ಯ ಆಗ್ತದೆ. ನಿಜ ಕೂಡ ಈ ಒಂದು ಬರಪೀಡಿತವಾಗ್ತಕ್ಕಂಥ ತಾಲೂಕಿನಲ್ಲಿ, ಇವತ್ತು ಅತಿ ಹಿಂದುಳಿತಕ್ಕಂಥ ತಾಲೂಕಲ್ಲಿ ಈ ಹೈನುಗಾರಿಕೆ ಉದ್ಯಮ ಎಷ್ಟೋ ಕುಟುಂಬಗಳಿಗೆ ಇವತ್ತು ಒಂದು ಆಸರೆಯಾಗಿರ್ತಕ್ಕಂಥದ್ದು, ಎಷ್ಟೋ ಇವತ್ತು ಕುಟುಂಬಗಳು ನೆಮ್ಮದಿಯಿಂದ ಜೀವನ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತು ಎಷ್ಟೋ ಕುಟುಂಬಗಳು ಕೂಡ ಇವತ್ತು ಪಟ್ಟಣ ಪ್ರದೇಶಗಳಿಗೆ ವಲಸೆ ಹೋಗದೆ ಕೂಡ ಇದ್ದು ಗ್ರಾಮದಲ್ಲೇ ಇದ್ದು ನಾವು ಜೀವನವನ್ನು ಸಾಕ್ತೀವಿ ಎಂಬ ಒಂದು ಶಕ್ತಿಯನ್ನ ನೀಡಿರ್ತಕ್ಕಂಥದ್ದು ಈ ಒಂದು ಉದ್ಯಮ. ಈ ಉದ್ಯಮದಲ್ಲಿ ನೀವು ಇನ್ನಷ್ಟು ಪ್ರಬಲರಾಗಬೇಕು, ಇನ್ನಷ್ಟು ಶಕ್ತಿವಂತರಾಗಬೇಕು. ಅವಾಗ ಮಾತ್ರ ನಿಜಕ್ಕೂ ಕೂಡ ನಿಮಗೆ ನಿಜ ಶಕ್ತಿ ಬರ್ತದೆ. ತಮ್ಮ ಒಂದು ಕುಟುಂಬವನ್ನು ಕೂಡ ಒಳ್ಳೆ ಪರಿಣಾಮಕಾರಿಯಾದ ರೀತಿಯಲ್ಲಿ ಇವತ್ತು ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಎಂಬ ಒಂದು ಅಭಿಪ್ರಾಯ ಕೂಡ ನಾನು ವ್ಯಕ್ತಪಡಿಸಿ, ಯಾಕೆಂದ್ರೆ ನಮ್ಮ ರಾಘವನ್ ಸರ್ ಅವರು ಕೂಡ ಇನ್ನ ತರಬೇತಿಯನ್ನು ಮಾಡ್ತಾರೆ. ಎಲ್ಲರೂ ಕೂಡ ದಯವಿಟ್ಟು ನಾನು ನಿಮ್ಮನ್ನು ಮನವಿ ಮಾಡ್ತೀನಿ, ನೀವ್ಯಾರು ಕೂಡ ನಾವು ಎಲ್ಲೋ ತಕ್ಷಣ ಇದು ಮುಗೀತು ಅಂತ ಹೇಳಿ ಯಾವ ನಮ್ಮ ಕಾರ್ಯದರ್ಶಿ ಅವರಾಗಿ ಅವರಾಗಿ ಹೋಗ್ಬಾರ್ದು. ಯಾಕೆಂದ್ರೆ ಅವರ ಪೂರ್ತಿ ತರಬೇತಿನ ಇವತ್ತು ನೀವು ಕೇಳೇ ಹೋಗ್ಬೇಕು. ಯಾಕೆಂದ್ರೆ ಇವು ನಮ್ಗೆ ಸಿಗ್ತಕ್ಕಂಥದ್ದು ಇವತ್ತು ನಾಳೆ ಎಲ್ಲಿರ್ತದೆ, ಅವರು ಇಡೀ ರಾಜ್ಯದಲ್ಲಿ ಓಡಾಡ್ತಾರೆ, ಇಡೀ ರಾಜ್ಯದಲ್ಲಿ ಎಲ್ಲಿ ಕರೀತಾರೆ ಅಲ್ಲಿ ಹೋಗಿ ಫೈಂಡ್ ಔಟ್ ಮಾಡ್ತಾರೆ. ಇವತ್ತು ನಮ್ಗೆ ಇವತ್ತು ಅವ್ರು ಬಂದಿದ್ದಾರೆ ಒಂದು ವಿಶೇಷ, ಅವರ ಪ್ರತಿಯೊಂದು ಕೂಡ ನಮ್ಮ ಗ್ರಾಮೀಣ ಶೈಲಿನಲ್ಲಿ ನಮ್ಗೆ ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಯಾವ ರೀತಿ ಅವರ ಒಂದು ಪ್ರತಿಯೊಂದು ಮಾರ್ಗದರ್ಶನವನ್ನು ಅವ್ರು ಹೇಳ್ತಕ್ಕಂಥ ನಾವು ಅಳವಡಿಸ್ಕೊಂಡಿದ್ದೀವಿ ಅಂದ್ರೆ ನಾವೆಲ್ಲರೂ ಕೂಡ ಸಫಲರಾಗ್ತೀವಿ. ಈ ಉದ್ಯಮದಲ್ಲಿ ಎಲ್ಲರೂ ಸಫಲರಾಗ್ತೀವಿ. ಅದು ನೀವು ದಯವಿಟ್ಟು ಇದೊಂದು ಅವಕಾಶ, ಇದೊಂದು ನಿಮ್ಮೆಲ್ಲರೂ ಕೂಡ ಭಾಗ್ಯ, ಯಾರು ಕೂಡ ಎದ್ದು ನಮ್ಮ ಒಕ್ಕೂಟದ ಮೊದಲ ಆದ್ಯ ಕರ್ತವ್ಯ. ಅದಕ್ಕೆ ತಾವು ಹೆಚ್ಚಿನ ಒಂದು ಒತ್ತನ್ನ ನಾವು ಕೊಡ್ಬೇಕು. ಯಾಕೆಂದ್ರೆ ಅದ್ರ ಬಗ್ಗೆ ನೀವೆಲ್ಲರೂ ಕೂಡ ಮಾಡಿದ್ರ, ನಾವು ಏನು ಇವತ್ತು ಸಭೆಯಲ್ಲಿ ಹೇಳ್ತೀವಿ ಅದ್ರ ಬಗ್ಗೆ ಯಾವ್ದು ಕೂಡ ಚಾಚು ತಪ್ಪದೆ ಇವತ್ತು ನಮ್ಮ ಆ, ನಿರ್ದೇಶಕ ವ್ಯವಸ್ಥಾಪಕ ನಿರ್ದೇಶಕರು ಮಾಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಹೇಳ್ತೀವಿ, ನಿಮ್ಮ ಏನು ಮೂಲಭೂತ ಸೌಕರ್ಯಗಳು ನಮ್ಮ ತಾಲೂಕಿನಲ್ಲಿ ನೀವೇನು ಎಷ್ಟೆಷ್ಟು ಬೇಕು ಎಂಬುದನ್ನ ನೀವು ಕೊಡ್ತಿರೋ ಡಿಮ್ಯಾಂಡ್ಸ್, ಆ ಡಿಮ್ಯಾಂಡ್ಸ್ ಅಷ್ಟು ಕೂಡ ಪೂರೈಸೋದಕ್ಕೆ ನಾವು ನಿಮ್ ಜೊತೆ ನಿಂತು ಕೆಲಸ ಮಾಡ್ತೀವಿ. ನೀವು ಈ ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚು ಶ್ರಮವನ್ನು ಹಾಕ್ಬೇಕು. ಯಾಕಂದ್ರೆ ನಾನು ಎಂ ಡಿ ಅವ್ರ ಬಗ್ಗೆ, ನಾನು ಎಂ ಡಿ ಅವ್ರಿಗೂ ಕೂಡ ಹಲವಾರು ಸರಿ ನಾನು ಗಲಾಟೆ ಮಾಡ್ತಿದ್ದೇನೆ. ಎಂ ಡಿ ಅವರು ಅಂತ ನಾನು ಸುಮ್ಮನಿರೋದಿಲ್ಲ. ನಾನು ನಿಮಗೆ ಹೇಳ್ತೇನೆ, ಯಾರನ್ನ ಒಂದು ರೈತರು ಹೇಳಿದನ ಮಾಡ್ಬೇಕು ಅಂತ ಬಹಳ ಏನಾದ್ರೂ ಕೂಡ ಹಠವಾಗಿ ಅವ್ರ ಜೊತೆಯಲ್ಲಿ ಇದು ಆಗ್ಲೇಬೇಕು ಅಂತ ಹಠ ಇರ್ತಕ್ಕಂಥದ್ದು ಅಂದ್ರೆ ನಾನು ಈ ಅತ್ಯಂತ ನಾನು ಒತ್ತಾಯ ಕೊಡುವಂತ ಆಗ್ಲೇಬೇಕು ಅಂತ ಮಧ್ಯದಲ್ಲಿ ಕೂಡ ನಾನು ನಿರಂತರವಾಗಿ ಅದನ್ನ ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ನಾನಿಲ್ಲ ಇದು ಆಗ್ಲೇಬೇಕು ಅಂತ ಒತ್ತಡ ಮಾಡಿದ್ರೆ ಆದಷ್ಟು ಕೂಡ ಹೇಳ್ದ ಅಷ್ಟು ಕೂಡ ಏನಾದ್ರು ಒಂದು ನೈಂಟಿ ಪರ್ಸೆಂಟ್ ಆದ್ರೂ ಕೂಡ ನನ್ನ ಕೆಲಸದ್ದು ಕೂಡ ಅವ್ರು ಈಡೇರಿಸಿ ಎಲ್ಲವನ್ನೂ ಕೂಡ ಮಾಡ್ತಾ ಬಂದಿದ್ದಾರೆ. ಬಟ್ ಈ ತಾಲೂಕಿಗೆ ನನಗೀಗ ಅತ್ಯವಶ್ಯಕವಾಗಿ ಮ್ಯಾಟು ಮತ್ತೆ ಆ ಜೋಳ ಬೇಕಾಗ್ತದೆ. ಆ ಜೋಳವನ್ನ ಆ ಮೇವಿನ ಜೋಳವನ್ನ ಕೊಡ್ಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಆ ಉಳ್ಕಲಿಸ್ತಕ್ಕಂಥ ಯಂತ್ರ ತುರ್ತಾಗಿ ಅವಶ್ಯಕತೆ ಬೇಕಾಗ್ತದೆ. ಇವೆಲ್ಲವೂ ಕೂಡ ನೀವು ಮಾಡ್ಬೇಕು.
ಜೊತೆಯಲ್ಲಿ ನಮ್ಗಿನ್ನ ಸಣ್ಣ ಪುಟ್ಟ ಹಲವಾರು ಈಗಾಗಲೇ ಒತ್ತಡವನ್ನು ಕೂಡ ಹಾಕಿ ನಾವು ಏನೇನ್ ಮಾಡಬೇಕು ಎಂಬುದ ಅವ್ರು ಬೇಗ ಪೂರೈಸಿರ ಎಂಬ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ.
ನಾವಿವತ್ತು ಈ ಒಂದು ಇದನ್ನ ತರಬೇತಿ ಕಾರ್ಯಕ್ರಮ ಏನಕ್ಕೆ ನಾವು ಹಾಕೊಂಡಿಲ್ಲ ಅಂದ್ರೆ, ಇದು ನನ್ನ ಸಿರಾಗೆ ಎರಡನೇ ಭೇಟಿ ನಿಮ್ಮ ಜೊತೆ ನಾವು ಒಡನಾಟ ನಡೆಸುವಂಥದ್ದು. ಆವತ್ತು ನಾವು ಬಂದು ಕೇಳಿದಾಗ ಹಾಲು ನಮ್ಗೆ ಯಥೇಚ್ಛವಾಗಿ ಕಮ್ಮಿ ಆಗಿತ್ತು. ಆ ಕಮ್ಮಿ ಆದ ನಂತರ ನಾವು ಒಂದು ಬಂದು ಕೇಳಿ ನಿಮ್ಗೆಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡಿದಾಗ ಆ ಒಂದು ಹಾಲಿನ ಪರಿಮಾಣ ನೀವು ಅವತ್ತು ತುಂಬಿಸ್ಕೊಂಡ್ರಿ. ಆದ್ರೆ ಈಗ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ಹಸುಗಳನ್ನ ಹೇಗೆ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ಬೇಕಂತ ತಿಳ್ಕೊಂಡಾಗ, ಸೊ ರಾಘವೇಂದ್ರ ಅವ್ರನ್ನ ಕರೆಸಿ ಈ ಭಾಗದ ಎಲ್ಲಾ ಕಾರ್ಯದರ್ಶಿಗಳಿಗೆ ಹಾಗೂ ರೈತರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಹೇಳೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತೊಂದೇನಂದ್ರೆ, ಎಲ್ಲಾ ಕಡೆಯಿಂದಲೂ ಬಿ ಎಂ ಸಿ ಗಳು ಆಗ್ತಾ ಇದೀವಿ, ಇಲ್ಲೂ ಆಗ್ತಿದೀವಿ. ಆದ್ರೆ ಕೆಲವೊಂದು ಸಿರಾಯಿಂದ ಏನ್ ಒಳ್ಳೊಳ್ಳೆ ಬಿ ಎಂ ಸಿ ಹಾಲು ಬರ್ತಾ ಇದೆ, ಆ ಹಾಲನ್ನ ನಾವು ಬಾಂಬೆಗೆ ಕಳಿಸಿದಾಗ ಅದರ ಗುಣಮಟ್ಟ ಪರಿಶೀಲನೆ ಮಾಡಿದಾಗ ತುಂಬಾ ಚೆನ್ನಾಗಿ ಬರ್ತಾ ಇರುವಂತದನ್ನ ಕಂಡು ಬಂದಿದ್ದು. ಇಲ್ಲಿಂದ ನಾವು ಅದೇ ಹಾಲನ್ನ ಯಥೇಚ್ಛವಾಗಿ ಜಾಸ್ತಿ ಇನ್ನೂ ಜಾಸ್ತಿ ಮಾಡಬೇಕಂತ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಜಾಗ ಒಳ್ಳೊಳ್ಳೆ ಸಂಘಗಳಿಗೆ ನಾವು ಬಿ ಎಂ ಸಿ ಹಾಕೋ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಾವು ಈ ಭಾಗದ ನಿರ್ದೇಶಕರ ಜೊತೆ ಮಾತಾಡಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.